ಭಾರತ ಅಂದ್ರೆ ಏನು? ನಮ್ಮ ಧ್ವಜ, ನಮ್ಮ ರಾಷ್ಟ್ರಗೀತೆ ಅಲ್ವಾ? ಆದ್ರೆ ಇವೆಲ್ಲ ಬರೀ ಚಿತ್ರಗಳ ಅಥವಾ ಬರೀ ಶಬ್ದಗಳ? ಖಂಡಿತ ಇಲ್ಲ. ಇವೆಲ್ಲದರ ಹಿಂದೆ ನಮ್ಮೆಲ್ಲರನ್ನೂ ಒಂದುಗೂಡ್ಸೋ ಒಂದು ದೊಡ್ಡ ಕಥೆನೇ ಇದೆ. ಬನ್ನಿ, ಇವತ್ತು ಆ ಕಥೆಯನ್ನೇ ತಿಳ್ಕೊಳ್ಳೋಣ. ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ? ಮೊದ್ಲು ನಮ್ಮ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಮಾತಾಡೋಣ. ಆಮೇಲೆ ಈ ಚಿಹ್ನೆಗಳು ಹೇಳೋ ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಜೊತೆಗೆ ಈ ಏಕತೆಗೆ ಇರೋ ಸವಾಲುಗಳು ಯಾವುವು ಅಂತನೂ ನೋಡಿ. ಕೊನೆಗೆ ಒಂದು ಸಣ್ಣ ರಸಪ್ರಶ್ನೆಯೊಂದಿಗೆ ನಾವು ಕಲ್ತಿದ್ದನ್ನ ಒಮ್ಮೆ ನೆನಪು ಮಾಡ್ಕೊಳ್ಳೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ನಮ್ಮ ರಾಷ್ಟ್ರದ ಧ್ವನಿಯಾದ ರಾಷ್ಟ್ರಗೀತೆಯಿಂದಲೇ ಪ್ರಾರಂಭಿಸೋಣ.
ನಮ್ಮ ರಾಷ್ಟ್ರಗೀತೆ ಜನಗಣ ಮನ. ಇದು ಬರೀ ಒಂದು ಹಾಡು ಅಷ್ಟೇ ಅಲ್ವಲ್ಲ, ಇದು ನಮ್ಮ ದೇಶದ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನೆಲ್ಲ ಒಂದೇ ಸ್ವರದಲ್ಲಿ ಬೆಸೆಯುವ ಒಂದು ಶಕ್ತಿಶಾಲಿ ಗೀತೆ ಅಂತಾನೆ ಹೇಳ್ಬೋದು.
ನೋಡಿ, ಇದರ ಪ್ರಯಾಣ ಎಷ್ಟು ರೋಚಕವಾಗಿದೆ. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ರವೀಂದ್ರನಾಥ್ ಟ್ಯಾಗೋರರು ಇದನ್ನ ರಚನೆ ಮಾಡಿದ್ರು. ಆಮೇಲೆ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಸಂವಿಧಾನ ಸಭೆ ಇದನ್ನ ಅಧಿಕೃತವಾಗಿ ನಮ್ಮ ರಾಷ್ಟ್ರಗೀತೆ ಅಂತ ಒಪ್ಕೊಂತು. ಅಂದ್ರೆ ಸ್ವತಂತ್ರ ಭಾರತದ ಅಧಿಕೃತ ಧ್ವನಿಯಾಗಿದೂ ಆಯ್ತು. ಇದು ನಮ್ಮ ರಾಷ್ಟ್ರ ನಿರ್ಮಾಣದ ಕಥೆಯಲ್ಲಿ ಒಂದು ಮೈಲಿಗಲ್ಲು.
ಐವತ್ತೆರಡು ಸೆಕೆಂಡುಗಳು. ರಾಷ್ಟ್ರಗೀತೆಯನ್ನ ಪೂರ್ತಿಯಾಗಿ ಹಾಡೋಕಿರೋ ಅಧಿಕೃತ ಸಮಯ ಇಷ್ಟೆ. ಈ ಸಮಯ ಪಾಲನೆ ಮಾಡೋದು ಏನನ್ನ ಸೂಚಿಸುತ್ತೆ ಅಂದ್ರೆ ನಮ್ಮ ರಾಷ್ಟ್ರಗೀತೆಗೆ ನಾವು ಕೊಡೋ ಗೌರವ ಮತ್ತು ಶಿಸ್ತನ್ನ. ಇದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು.
ಸರಿ, ರಾಷ್ಟ್ರದ ಧ್ವನಿಯ ಬಗ್ಗೆ ತಿಳ್ಕೊಂಡ್ವಿ. ಈಗ ರಾಷ್ಟ್ರದ ದೃಶ್ಯದ ಕಡೆಗೆ ಬರೋಣ. ಅದೇ ನಮ್ಮ ಹೆಮ್ಮೆಯ ತ್ರಿವರ್ಣ ಧ್ವಜ.
ನಮ್ಮ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಮೂರಕ್ಕೆ ಎರಡು. ಇದು ಯಾಕಿಷ್ಟು ನಿಖರವಾಗಿರ್ಬೇಕು ಅಂದ್ರೆ ದೇಶದ ಯಾವ ಮೂಲೆಯಲ್ಲಿ ಧ್ವಜ ಹಾರಿಸಿದ್ರೂ ಅದು ಒಂದೇ ರೀತಿ ಕಾಣ್ಬೇಕು. ಇದೇ ಅದರ ಗೌರವನ್ನೇ ಕಾಪಾಡೋದು.
ಧ್ವಜದ ಮೇಲ್ಭಾಗದಲ್ಲಿರೋ ಬಣ್ಣ ಕೇಸರಿ. ಈ ಬಣ್ಣ ಏನನ್ನ ಹೇಳುತ್ತೆ? ಇದು ತ್ಯಾಗ ಮತ್ತು ನಿಸ್ವಾರ್ಥತೆಯ ಸಂಕೇತ. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣ ಕೊಟ್ಟ ಅದೆಷ್ಟೋ ಮಹನೀಯರ ತ್ಯಾಗವನ್ನ ಇದು ನಮ್ಗೆ ನೆನ್ಪಿಸುತ್ತೆ.
ನಂತರ ಮಧ್ಯದಲ್ಲಿರೋ ಬಿಳಿ ಬಣ್ಣ. ಇದು ಸತ್ಯ, ಶಾಂತಿ ಮತ್ತು ಪವಿತ್ರತೆಯ ಸಂಕೇತ. ನಮ್ಮ ದೇಶ ಯಾವಾಗಲೂ ಸತ್ಯ ಮತ್ತು ಶಾಂತಿಯ ಮಾರ್ಗದಲ್ಲೇ ನಡೆಯಬೇಕು ಅನ್ನೋ ಸಂದೇಶವನ್ನ ಇದು ಕೊಡುತ್ತೆ. ಕೊನೆಯದಾಗಿ ಕೆಳಭಾಗದಲ್ಲಿರೋ ಹಸಿರು ಬಣ್ಣ. ಇದು ನಮ್ಮ ದೇಶದ ಸಮೃದ್ಧಿ, ನಮ್ಮ ಕೃಷಿ ಮತ್ತು ಫಲವತ್ತಾದ ಭೂಮಿಯನ್ನು ಪ್ರತಿನಿಧಿಸುತ್ತೆ. ನಮ್ಮ ದೇಶದ ಜೀವನಾಡಿ ಕೃಷಿಯಲ್ವಾ, ಆ ಸಂಪರ್ಕವನ್ನ ಇದು ತೋರ್ಸುತ್ತೆ. ಆ ಬಿಳಿ ಬಣ್ಣದ ಮಧ್ಯದಲ್ಲಿ ಒಂದು ನೀಲಿ ಬಣ್ಣದ ಚಕ್ರ ಇದೆ ಅಲ್ವಾ, ಅದೇ ಅಶೋಕ ಚಕ್ರ. ಅದರಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳಿವೆ. ಈ ಚಕ್ರ ಏನನ್ನ ಸೂಚಿಸುತ್ತೆ ಅಂದ್ರೆ ನಿರಂತರ ಚಲನೆ ಮತ್ತು ಪ್ರಗತಿಯನ್ನ. ಅಂದ್ರೆ ನಿಂತಲ್ಲೇ ನಿಂತ್ರೆ ಸಾವು, ಮುನ್ನಡೆದ್ರೆ ಜೀವನ ಅನ್ನೋ ಒಂದು ದೊಡ್ಡ ಸಂದೇಶ ಇದ್ರಲ್ಲಿದೆ.
ಈ ಅಶೋಕ ಚಕ್ರದ ಮೂಲ ಎಲ್ಲಿದೆ ಗೊತ್ತಾ? ಸಾರನಾಥದಲ್ಲಿರೋ ಅಶೋಕ ಸ್ತಂಭದಲ್ಲಿ. ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರ ಲಾಂಛನವನ್ನ ಕೂಡ ನಾವು ಅಲ್ಲಿಂದಲೇ ತೆಗೆದುಕೊಂಡಿದ್ದೇವೆ. ಇದು ನಮ್ಮ ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಪರಂಪರೆಯ ಪ್ರತೀಕ.
ನಮ್ಮ ಲಾಂಛನದ ಕೆಳಗೆ ಒಂದು ವಾಕ್ಯ ಬರೆದಿರುತ್ತೆ, ಸತ್ಯಮೇವ ಜಯತೇ ಅಂತ. ಅಂದ್ರೆ ಸತ್ಯಕ್ಕೆ ಮಾತ್ರ ಜಯ. ಈ ಅದ್ಭುತವಾದ ಮಾತನ್ನ ಮುಂಡಕ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಇದು ನಮ್ಮ ದೇಶದ ನ್ಯಾಯ ಮತ್ತು ಆಡಳಿತದ ಮೂಲ ಆಧಾರ ಸ್ತಂಭ.
ಸರಿ, ಇಷ್ಟೆಲ್ಲ ಚಿಹ್ನೆಗಳ ಬಗ್ಗೆ ನೋಡಿದ್ವಿ. ಆದ್ರೆ ಈ ಧ್ವಜ, ಈ ಗೀತೆ, ಈ ಲಾಂಛನ ಇವೆಲ್ಲ ನಿಜವಾಗಿ ಏನನ್ನ ಹೇಳಕ್ಕೆ ಪ್ರಯತ್ನಿಸ್ತಿವೆ? ಇವೆಲ್ಲವೂ ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋ ಒಂದು ದೊಡ್ಡ ವಿಚಾರವನ್ನ ಪ್ರತಿನಿಧಿಸ್ತವೆ.
ಹಾಗಿದ್ರೆ ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೆ ಏನು? ತುಂಬಾ ಸರಳವಾಗಿ ಹೇಳಬೇಕಂದ್ರೆ, ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ಭಾಷೆ, ನಮ್ಮ ಊರು ಇವೆಲ್ಲ ಬೇರೆ ಬೇರೆ ಇರಬಹುದು. ಆದರೆ ಅದನ್ನೆಲ್ಲ ಮೀರಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು ಅನ್ನೋ ಭಾವನೆ ಇದೆಯಲ್ಲ, ಅದೇ ರಾಷ್ಟ್ರೀಯ ಭಾವೈಕ್ಯತೆ. ಇಡೀ ದೇಶವೇ ಒಂದು ಕುಟುಂಬ ಅನ್ನೋ ಭಾವನೆ.
ನೋಡಿ, ನಮ್ಮ ಧ್ವಜದಲ್ಲೇ ಮೂರು ಬೇರೆ ಬೇರೆ ಬಣ್ಣಗಳಿವೆ, ಆದ್ರೆ ಎಲ್ಲ ಸೇರಿ ಒಂದೇ ಧ್ವಜ. ಹಂಗೆ ನಮ್ಮ ದೇಶದಲ್ಲೂ ನೂರಾರು ಭಾಷೆಗಳು, ಸಂಸ್ಕೃತಿಗಳು, ಧರ್ಮಗಳೂ ಇವೆ. ಇಷ್ಟೆಲ್ಲ ವ್ಯತ್ಯಾಸ ಇದ್ರೂ ನಾವೆಲ್ಲರೂ ಒಂದಾಗಿರೋದೇ ವಿವಿಧತೆಯಲ್ಲಿ ಏಕತೆ. ಇದೇ ನಮ್ಮ ದೇಶದ ಅತಿದೊಡ್ಡ ಶಕ್ತಿ.
ಈ ವೈವಿಧ್ಯತೆ ಬೇರೆ ಜನರಲ್ಲಿ ಮಾತ್ರ ಇಲ್ಲ, ನಮ್ಮ ಪ್ರಕೃತಿಯಲ್ಲೂ ಇದೆ. ಇಲ್ಲಿರೋ ಅಂಕಿಅಂಶಗಳನ್ನ ಒಮ್ಮೆ ನೋಡಿ. ನಲವತ್ತೇಳು ಸಾವಿರಕ್ಕೂ ಹೆಚ್ಚು ಬಗೆಯ ಸಸ್ಯಗಳು, ತೊಂಬತ್ತು ಸಾವಿರಕ್ಕೂ ಹೆಚ್ಚು ಬಗೆಯ ಪ್ರಾಣಿಗಳು, ಒಂದು ಲಕ್ಷದ ಎರಡು ಸಾವಿರಕ್ಕೂ ಹೆಚ್ಚು ಬಗೆಯ ಪಕ್ಷಿಗಳು. ವಾವ್, ನಾವು ಎಂತಹ ಅದ್ಭುತವಾದ ಸಂಪದ್ಭರಿತವಾದ ದೇಶದಲ್ಲಿದ್ದೀವಿ ಅಲ್ವಾ?
ಆದ್ರೆ ಇಷ್ಟೆಲ್ಲ ಚೆನ್ನಾಗಿರೋವಾಗ ಈ ನಮ್ಮ ಏಕತೆಗೆ ಕೆಲವು ಸವಾಲುಗಳು ಕೂಡ ಇವೆ. ನಮ್ಮ ಸಮಾಜದಲ್ಲೇ ಇರೋ ಕೆಲವು ಕೆಟ್ಟ ಶಕ್ತಿಗಳು ನಮ್ಮನ್ನ ಒಡೆಯೋಕೆ ಪ್ರಯತ್ನಿಸ್ತವೆ.
ಅವು ಯಾವವು ಅಂದ್ರೆ ಮುಖ್ಯವಾಗಿ ಮೂರು. ಒಂದು, ಜಾತೀಯತೆ, ಅಂದ್ರೆ ನನ್ನ ಜಾತಿಯೇ ಶ್ರೇಷ್ಠ ಅನ್ನೋ ಮನೋಭಾವ. ಎರಡು, ಕೋಮುವಾದ, ಅಂದ್ರೆ ನನ್ನ ಧರ್ಮವೇ ಶ್ರೇಷ್ಠ ಅನ್ನೋದು. ಮೂರನೇದು ಪ್ರಾದೇಶಿಕವಾದ, ಅಂದ್ರೆ ದೇಶಕ್ಕಿಂತ ನನ್ನ ಪ್ರದೇಶವೇ ಮುಖ್ಯ ಅನ್ನೋ ಸಂಕುಚಿತ ಭಾವನೆ. ಇವು ಮೂರು ನಮ್ಮ ಏಕತೆಗೆ ದೊಡ್ಡ ಮಾರಕಗಳು. ಇವು ನಮ್ಮ ದೇಶದ ಬೆಳವಣಿಗೆಗೆ ದೊಡ್ಡ ಅಡ್ಡಿ.
ಸರಿ, ಇಷ್ಟೊತ್ತು ನಾವು ರಾಷ್ಟ್ರೀಯ ಚಿಹ್ನೆಗಳು ಮತ್ತು ಭಾವೈಕ್ಯತೆಯ ಬಗ್ಗೆ ಸಾಕಷ್ಟು ಮಾತಾಡ್ತಿದ್ವಿ. ಈಗ ನಾವು ಕಲ್ತಿದ್ದನ್ನ ಒಮ್ಮೆ ಪರೀಕ್ಷೆ ಮಾಡ್ಕೊಳ್ಳೋಣವಾ? ಕೆಲವು ಸುಲಭದ ಪ್ರಶ್ನೆಗಳಿವೆ, ನೋಡೋಣ. ಮೊದಲನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟಿರಬೇಕು ಅಂತ ಮಾತಾಡಿದ್ವಿ, ನೆನ್ಪಿದ್ಯಾ? ಆಪ್ಷನ್ಸ್ ನೋಡಿ.
ಹೌದು, ಸರಿಯಾದ ಉತ್ತರ ಬಿ, ಮೂರು ಇಷ್ಟು ಎರಡು. ಧ್ವಜದ ಗೌರವ ಮತ್ತು ಏಕರೂಪತೆಯನ್ನ ಕಾಪಾಡೋಕೆ ಈ ಅನುಪಾತವನ್ನ ಪಾಲಿಸಲೇಬೇಕು. ಎರಡನೇ ಪ್ರಶ್ನೆ, ನಮ್ಮ ಲಾಂಛನದ ಕೆಳಗಿರೋ ಸತ್ಯಮೇವ ಜಯತೆ ಅನ್ನೋ ಮಾತ್ನ ಯಾವ ಗ್ರಂಥದಿಂದ ತೆಗೆದುಕೊಳ್ಳಲಾಗಿದೆ? ನೆನ್ಪು ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಸಿ, ಮುಂಡಕ ಉಪನಿಷತ್ತು. ಸತ್ಯಕ್ಕೆ ಮಾತ್ರ ಜಯ ಅನ್ನೋ ಈ ಮಾತು ನಮ್ಮ ರಾಷ್ಟ್ರದ ಒಂದು ಮೂಲಭೂತ ತತ್ವವಾಗಿದೆ. ಸರಿ, ಈಗ ಒಂದು ಅಂತಿಮ ಆಲೋಚನೆಯೊಂದಿಗೆ ಮುಗಿಸೋಣ. ನಾವು ಮೊದಲು ಭಾರತೀಯರು, ಆಮೇಲೆ ನಮ್ಮ ರಾಜ್ಯದವರು ಅಥವಾ ನಮ್ಮ ಪ್ರದೇಶದವರು. ಈ ಒಂದು ಚಿಕ್ಕ ಮಾತನ್ನ ನಾವು ಯಾವಾಗ್ಲೂ ನೆನ್ಪಿಟ್ಕೊಂಡ್ರೆ ಅದೇ ನಮ್ಮ ದೇಶದ ಏಕತೆ ಮತ್ತು ಪ್ರಗತಿಗೆ ಅಡಿಪಾಯ. ಇವತ್ತಿನ ಈ ವಿಷಯವನ್ನ ತಿಳ್ಕೊಳ್ಳಕ್ಕೆ ಜೊತೆಯಾದ ಎಲ್ರಿಗೂ ಧನ್ಯವಾದಗಳು.